ಕರೆದ ನೀ ಏನ್ ಕರೆಯೋದು ಹೇಳತ್ತಿರ್ಲ ನೀ ಬಾಯಾಗ ಬಾಳ ಚಂದ ಹೇಳಾಕತ್ತಿದಿ.
ಹಾಯವ್ವ. ಹೌದು, ಮುಮ್ಯಾಳ ಹಾಡೋರ್ ಹೆಣಕ್ ಬಡದಾರ, ನನ್ನೇನು ಸುಟ್ಟಾರ ಅವ್ರು.
ಕೇಳ ಒಂದು ಮಾತು ಹೇಳ್ತೀನಿ.
ಹೇಳವ ಹೇಳ.
ಮೊಮ್ಮ್ಯಾಳ ಹಾಡೋರಿಗೆ ಕೊಟ್ಟಾರ ಅಂದಿಪ್ಪ ಅಂದ್ರ ನಂದೇನು ಮದುವೆ ಆಗಿಲ್ಲ, ಏನ್ ಅತ್ತಿ ಮಾವ ಗಂಡ ಬಾವ ಮೈದನ ಬಾಳ ಕಾಡ್ತಾರತ್ತೆ ಏನಿಲ್ಲ.
ಹೌದು, ಒನ್ ಮ್ಯಾನ್ ಆರ್ಮಿ ಇದೀರಿ.
ಎಂಟು ಬಾವ ಸೋಟು ಬಾವ ಇದ್ದಂಗಿದ್ದೀನಿ.
ಹೌದು ಹೌದವ್ವ, ಹೌದು.
ಹೌದಿಲ್ಲ? ಮನೆಗೆ ಹೋಗಿ ರೊಕ್ಕ ತಗೊಂಡು ಹೋದ್ರು ನಡೀತದ, ಹೋಗ್ಲಿಲ್ಲ ಅಂದ್ರು ನಡೀತದ.
ಒಟ್ಟು ನಿಮ್ಗೆ ಯಾರು ಶಿವಮಾವು ಶಿವಮಾವ ಯಾವ ಕಿರಿಕಿರಿ ಇಲ್ಲ.
ಹಿಂದ ಜಂಜಾಟ ಕಿರಿಕಿರಿ ಯಾವುದು ಇಲ್ಲ.
ಇಲ್ಲವ.
ಹೌದಿಲ್ಲ?
ಹೌದು.
ಬೆಳತನ ಹಾಡಿ ಮಂಗಳಾರತಿ ಇವತ್ತು ಹಗಲಿ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದಿದ್ದೀವಿ, ಇವತ್ತು ಇಲ್ಲಿ ರಾತ್ರಿ ಬಂದಿದೀವಿ.
ಹಾ, ಹಗಲತ್ ಮುಸ ರಾತ್ರಿಯಲ್ಲಿ ಬಂದೇವಿ.
ಹೌದಿಲ್ಲ?
ಹೌದು.
ಈಗ 2 ದಿನ ಹಾಡಿರ್ತಕ್ಕಂಥ 2000 ರೂಪಾಯಿ ಪಗಾರ ಕೊಡಿ ಅಕ್ಕ ಅಂತೇಳಿ ನನ್ನ ಕೇಳಂಗಿಲ್ಲ. ಬಾಯಿ ಮುಚ್ಕೊಂಡು ನಾಯಿ ಕೂನಿಗತ್ತೆ ಸುಮ್ಮ ಕುಂದಿರ್ಬೇಕು. ನನಗಟ್ಟ ರೊಕ್ಕ ಕೊಟ್ಟಾರ. ಹೌದಿಲ್ರಿ?
ಹಂಗಕ್ಕ ಹಿಂಗಾದ್ರೆ ಮನೆ ನಿಮ್
ನನಗಟ್ಟ ಕೊಟ್ಟಾರಪ್ಪ ಒಟ್ಟ ಕಮಿಟರ್ ಕಡೆ 10 ಪೈಸೆ ರೊಕ್ಕ ನಾ ಕೇಳಂಗಿಲ್ಲ. ನನ್ನ ಕಡೆ ನೀ ಕೇಳಿದಪ್ಪ ಅಂದ್ರೆ 2 ಗೆಡ್ಡಿ ಕೊಡ್ತೀನಿ ನಿನಗ.
ಯಾವ ನಿನಗ ನಾ ಒಡ್ಡೆ ಕೇಳಲ್ಲ.
ಹಾ
ಮನೆ ಹೋಗಿ ನಿನ್ನ ಮಗಳು ಸುಮ್ಮನೆ ನಿಂದ್ರಲ್ಲ ನೋಡಿ. ಈಗ ಅಗದಿ ರೊಕ್ಕ ತಂದು ಹೇಳಿದ್ರೆ ಭಾ ಮಮ ಆತಾಳ.
ಹಾ ಹಾ
ರೊಕ್ಕ ತಂದು ಹೊಲಿಕರ್ ಬೆಲ್ಲುಣಿ ಬಿಡ್ತಾಳ ಬಕ್ಕದ ಬರ್ಕೆ.
ಅದಕ್ಕ ಅವ್ರ ಹೆಂಗ ಅರ್ಥ ಎಲ್ಲಿ ಗೊತ್ತಾರ?
ಆಯವ್ವ.
ಅವ್ರು ನನ್ನ ಹೆಣಕ್ ಚಂದ ಮಾಡ್ತಾರ, ನಾನ್ ನಿನ್ನ ಹೆಣಕ್ ಬಿಡ್ತೀನಿ ಅಷ್ಟೇ.
ಹಾ, ನೀವು ನಾನು ಹೆಣಕ್ ಬಡ್ತೀರಿ, ನಿನ್ನ ಮಗಳು ಹೆಣಕ್ ಬಡಿತೀನಿ.
ಬರೋಬ್ರೆ ನೀವೆಲ್ಲ ಹೆಂಡತಿ ಗುಲಾಮ್ ಕಾಣ್ತೀರಿ. ಏ ಕೋಡಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ನರರಿಗೆ ಮುಕ್ತಿ ತಿಳ್ತಾರ.
ಹೇಳವ ಹೇಳ, ಹೇಳ್ಯಾರವ ಮಾತ.
ಗುರುವಿನ ಗುಲಾಮ್ ಆಗ್ರಿ ಕರೆ, ಹೆಂಡತಿ ಗುಲಾಮ್ ಆಗ್ಬೇಡ್ರಿ. ಹೆಂಡತಿ ಗುಲಾಮ್ ಆದ್ರೆ ಏನು ಸಿಗುದಿಲ್ಲ. ಅದಕ್ಕೆ ಹೇಳ್ತಾರ, ಬೀಗರು ಕೊಟ್ಟ ಮನಿ ಬಿತ್ತತ್ತ, ದೇವ್ರು ಕೊಟ್ಟ ಮನಿ ಎತ್ತತ್ತ.
ಏನ್ ಹೇಳ್ತಾರವ? ಹಾ, ಹೌದು ಹೌದವ ಮಾತ.
ಹಂಗ ಬೀಗರು ಕೊಟ್ಟ ಮನಿ ಬಿತ್ತು, ದೇವ್ರು ಕೊಟ್ಟ ಮನಿ ಎತ್ತತ್ತ.
ಹೌದು
ಹಂಗ ಬೀಗರ ಕಡೆ ಆಸೆ ಮಾಡ್ಲಾರ್ದೆ, ಅದ ಕಡೆ ಆ ಕಡೆ ಈ ಕಡೆ ಆಸೆ ಮಾಡ್ಲಾರ್ದೆ ಭಗವಂತನ ಕಡೆ ಆಸೆ ಮಾಡಿ ಭಗವಂತಗ ದುಡಿದಿದ್ದೇ ಕರೆ ಆಯ್ತಪ್ಪ ಅಂದ್ರ ಸಾಕ್ಷಾತ್ ನಮ್ಮ ಮನೆಯೊಳಗ ನನ್ನಪ್ಪ ಮಾಳಿಂಗ್ರೆ ಬಂಗಾರದ ಹೊಗೆ ಹಾರಿಸ್ತಾನಂತಕ್ಕಂಥ ಮಾತು ಸಬದ ಕೈ ಎತ್ತಿ ಹೇಳ್ತೀನಿ ಬಂಧುಗಳು.
ಹೌದು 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 ಹೌದು. ದೇವ್ರ ಮೇಲೆ ಆಸೆ ಇಡ್ಬೇಕಿನ್ನು.
ಹೌದು
ಮನ್ಯಾಗ ಕೂತೆ ಬೇಡ್ಕೋರಿ, ಮಣ್ಗಂಡ ಒಂದ್ 2 ಲಕ್ಷ ಸಿಗಲಿ, ಒಂದ್ 2-8 ಎಕರೆ ಹೊಲ ಬರ್ಲಿ ಅಂತ ಬೇಡ್ಕೋರಿ, ವಾ ದೇವ್ರು ಕೊಡ್ತಾವ ನಿಮಗ.
ಹೌದು, ಕರೆದ ಮನಸ್ಸು ಸ್ವಚ್ಛ ಬೇಡ್ಕೊಂಡಿದ್ದಪ್ಪ ಭಗವಂತ ಕೊಟ್ಟೇ ಕೊಡ್ತಾನ.
ಹಾ,
ನಾವು ಅಲ್ಲಿಂದ ಇಲ್ಲಿ ಕೋಳೆಗುಡ್ಡ ಗ್ರಾಮಕ್ಕೆ ನಿಮ್ಮ ಮನೆಯೊಳಗದ ಮಾಳಿಂಗರಿಗೆ ಬರೋ ಅವಶ್ಯಕತೆ ಇಲ್ಲ. ಮೊದಲು ಮನಸ್ಸು ಸ್ವಚ್ಛ ಇರಬೇಕು.
ಭಾವ ಸುದ್ದಿದ್ರ ಭಾಗ್ಯ ಕಮ್ಮಿ ಇಲ್ಲ.
ಅದಕ್ಕೆ ಹೇಳ್ತಾರ, ಕರ್ಮ ತೆರ ಅಚ್ಚ ಹೈ ತೋ ಕಿಸ್ಮತ್ ತೆರ ದಾಸಿ ಹೈ.
ಏನವ? ಹೌದು ಹೌದು
ಕರ್ಮ ತೆರ ಅಚ್ಚ ಹೈ ತೋ ಕಿಸ್ಮತ್ ತೆರ ದಾಸಿ ಹೈ, ನೇ ತೆರ ಸಾಪ್ ಹೈ ತೋ ಘರ್ ಮೇ ಮತ್ ಕಾಶಿ ಹೈ ಅಂತ ಹೇಳಿರು.
ಹೌದು ಹೌದು ಹೌದವ, ಹೌದು ಹೌದು. ಇದೇ ಮಾತು ಯಾಕೆ ಹೇಳಿರವ?
ಹೌದಿಲ್ಲ?
ಹೌದು.
ನಮ್ಮ ಮನಸ್ಸು ಸ್ವಚ್ಛ ಇತ್ತಪ್ಪ ನಾವು ಪಂಢರಪುರ ಕಾಶಿ ಯಾತ್ರೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ.
ಮನಸ್ಸು ಸ್ವಚ್ಛ ಇಟ್ಟುಕೊಂಡು ಭಗವಂತನ ಧ್ಯಾನ ಮಾಡಿದ್ದೇ ಕರೆ ಐತಪ್ಪ ಅಂದ್ರ ನಾವ್ ಇದ್ದಲ್ಲೇ ಬಂದ ಭಗವಂತ ನಮಗ ದರ್ಶನ ಕೊಡ್ತಾನ, ನಾವ್ ಇದ್ದಲ್ಲೇ ಬಂದ ಭಗವಂತ ದರ್ಶನ ಕೊಡ್ತಾನ.
ಹೌದು.
ಯಾರಿಗೆ ಕೊಟ್ಟ?
ಯಾರಿಗೆ?
ಕುರುಬ ಕುಲದಲ್ಲಿ ಹುಟ್ಟತಕ್ಕಂತ ಕನಕದಾಸ ಉಡುಪಿ ಕ್ಷೇತ್ರಕ್ಕೆ ಹೋದಂತ ಸಂದರ್ಭದಾಗ ಉಡುಪಿಯ ಕ್ಷೇತ್ರದಲ್ಲಿ ಬ್ರಾಹ್ಮಣರಂತಾರೆ, ಕುರುಬ ಕುಲದಲ್ಲಿ ಹುಟ್ಟತಕ್ಕಂತ ಕೀಳು ಜಾತಿ ಮಂದಿ ನೀವು ಒಳಗ ಬರಬೇಡ ಅಂದ್ರ ಅವ್ರ.
ಏನಾಗಿತ್ತವ ಅಲ್ಲಿ? ಒಳಗೆ ಬರಬೇಡ.
ಆವಾಗ ಕನಕದಾಸ ಏನ್ ಮಾಡಿದ?
ಏನ್ ಮಾಡಿದವ?
ಗುಡಿಯ ಒಳಗೆ ಹೋಗಲಾರದೆ ಗುಡಿ ಹಿಂದೆ ನಿಂತ ವಿಷ್ಣು ಯಾರು ಕೃಷ್ಣನ ಧ್ಯಾನ ಮಾಡ್ತಿದ್ದ, ಕುಣಿತಿದ್ದ.
ಹೌದು.
ಕುಣಿದ ಧ್ಯಾನ ಮಾಡುವಂತ ಸಂದರ್ಭದಲ್ಲಿ ಗುಡಿಯೊಳಗಿರ್ತಕ್ಕಂಥ ಮೂರ್ತಿ ಪೂರ್ವಕ್ಕಿರ್ತಕ್ಕಂಥ ಮೂರ್ತಿ ಪಶ್ಚಿಮಕ್ಕೆ ಹೊಳೆ ತಿರುಗಿ ಕೂತಿತ್ತು ಬಂಧುಗಳೇ.
ಹೌದು. ಹೌದು ಹೌದು.
ಕನಕನ ಕಿಂಡಿ ಅಂತೇಳಿ ಹೆಸರು ಉಳಿತಿ, ಹೌದಿಲ್ಲ?
ಜಗದಾಗ ಉಳಿತು. ಹೌದು.
ಅದಕ್ಕಾಗಿ ಇರ್ಲಿ, ಯಾಕಂದ್ರೆ ಹಿಂಗೆ ಕತ್ತಿ ಹೇಳ್ಕೊತದ್ರ ಬಾಳ ಬರ್ತಾ ಹೇಳ್ಯಾರ ಕಮಿಟಿ ಅವ್ರು, ಸೂಕ್ಷ್ಮ ಹೇಳ್ಯಾರ ಅವ್ರ.
ಹಾ ಹಾ ಮಾತು ಕಮ್ಮ,
ಏನಂತೇಳಿ ಮಾತು ಕಡಿಮೆ ಆಗಬೇಕು, ಹಾಡಿಕೆ ಹೆಚ್ಚಿಗೆ ಆಗಬೇಕಂತ ಹೇಳ್ಯಾರ.
ಹೌದು.
ಬಾಳ ವಿಚಾರ ಮಾಡಿ ಎರಡು ಮ್ಯಾಳಗಳು ಕುಡ್ಸ್ಯಾರ.
ಕೂಡ್ಸ್ಯಾರವ ಕೂಡ್ಸ್ಯಾರ.
ಇವತ್ತು ಹ್ಯಾಂಗ ಕುಡ್ಸ್ಯಾರಪ್ಪ ಅಂದ್ರೆ ಎರಡೂ ಮಾಳಿಂಗ್ರೈನ ಮಟ್ಟ ಮನೆ ಮ್ಯಾಳಗಳು ಕುಡ್ಸ್ಯಾರ.
ಹೌದು. ಮಾಳಿಂಗ್ರಾಯನ್ ಮಠ ಮನಿ ಮೇಲೆ ಯಾಕೆ ಕುಡ್ಸ್ಯಾರ ಕೂಡ್ಲೋರು?
ಯಾಕ
ಹತ್ತಿರ ಬೆಂಕಿ ನಿಮ್ ಸುತ್ತ ಹತ್ಬೇಕು ಬೆಂಕಿ. ಈ ಕಡೆ ಮತ್ತೆ ಹತ್ತಿ ತಾಲೂಕ್ನ ಎಲ್ಲಿ ಬರಬೇಡ, ಆ ಕಡೆ ಕುಡ್ಸ್ಯಾರ, ಆ ಕಡೆ ಬೆಂಕಿ ಹಚ್ಕೊತ ಹೋರತ್ತ.
ಹಿಂಗಂದಿ?
ಓ ರಾಯ್ಬಾಗ್ ಏನ್ರಿ?
ಇರ್ಲಿ, ಒಂದು ಮಾತು ಹೇಳ್ತೀನಿ ಕೇಳು.
ಏನ್ ಹೇಳ್ತೇವ ಮಾತ?
ಅತನಿಗೆ ಸಮೀಪದ ರಾಯಬಾಗ್ ತಾಲೂಕ್ ಆಗ್ಯದ.
ಹಾ, ನಾವು ಆ ಕಡೆ ನಮಗೂ ಹತ್ತನಿನ ಭಯ ಬತ್ತಲ್ರಿ.
ಅದಕ್ಕ ಇರ್ಲಿ.
ಹೌದ್.
ಯಾಕಪ್ಪ ಅಂತಂದ್ರ ಆ ಎರಡೂ ಮಾಳಿಂಗ ಅಜ್ಜಾರ ಕಡ್ತ ಇವತ್ತು ಹಗಲಿ ಅಮೋಕ್ಷಿದನ ಮಾರಾಗಿತ್ತು ನೋಡು.
ಅಲ್ಲಿ ಆಯ್ತು ನೋಡಿ, ಇವತ್ತು ಹಗಲದ ಆಟ, ಇವತ್ತು ಹರ್ನಾಳದವ್ರು ನಮ್ಮದು.
ಅಲ್ಲಿ ಏಕಮಾರ ದೋತು ಕೂಡ ಆಯ್ತು.
ಆಯ್ತು, ಹಾಯ್ ಅಂದಿದ್ ಹಾಯ್ ಅಂದಂಗೆ
ಆದ್ರೆ ಇವತ್ತು ಹೆಂಗಾಗ್ಯದಪ್ಪ ಅಂದ್ರೆ ಎರಡೂ ಮಾಳಿಂಗ್ರೈನ ಮಟ್ಟ ಮನಿ ಮೇಳಗಳ ಎರಡೂ ಒಂದೇ ತಂದೆ ತಾಯಿ ಮಕ್ಕಳು ತಂದು ಕುಡ್ಸ್ಯಾರ.
ಕೂಡ್ಸ್ಯಾರವ.
ಮೇಲಾಗ ಎರಡು ಅಣ್ಣ ತಂಗಿ ಮ್ಯಾಳ ಕುಡ್ಸ್ಯಾರ ಅವರು.
ಹಾ, ಅಣ್ಣ ತಂಗಿ.
ಹೌದು
ಅಣ್ಣ ತಂಗಿ ಅಂತೇಳಿ ಕುಡ್ಸ್ಯಾರ ನಿಮ್ಮನ್ನ.
ಹೌದು, ಹಾಡವ್ರನ್ನ ಇರುವಲಕ್ಕರೆ ಎರಡೂ ಮಾಳಪ್ಪನ ಮಕ್ಕಳನ್ನೇ ಇದೀವಿ.
ಹಾಡಾರ್ದಿರತ್ ಕುಡ್ಸ್ಯಾರ ನಿಮ್ಮನ್ನ. ಹಾ,
ಆದ್ರೆ ಕೂಡ ನಮ್ಮ ನಮ್ಮಲ್ಲೇನೆ ವೈರತ್ವ ಅದಾವ, ನಮ್ಮ ನಮ್ಮಲ್ಲೇನೆ ಜಗಳದಾವ, ನಮ್ಮ ನಮ್ಮಲ್ಲೇನೆ ವೈಮನಸ್ಸುಗಳ ಬೆಳೆದಾವ.
ಅದಾವ ಅದಾವ.
ಎಲ್ಲಿ ಬೆಳೆದಾವ ತಿಳ್ಕೊಂಡು ಹೇಳಬೇಕ ತಿಳ್ಕೊಂಡು ಕೂಡ್ಸ್ಯಾರ ಅವ್ರ.
ಹಾ, ನಮ್ಮ ನಮ್ಮಲ್ಲೇನೆ.
ನಮ್ಮ ನಮ್ಮಲ್ಲೇ ಹೆಂಗ ಜಗಳದಾವ.
ಹೆಂಗವ?
ಈ ಕಡೆ ಒಂದು ಹೆಣ್ಮಕ್ಳ ಮೇಳ ಇದೆ, ಆಚೆ ಕಡೆ ಒಂದು ಗಂಡು ಮಕ್ಕಳ ಮೇಳ ಅದ ಅಣ್ಣಂದ.
ಅಣ್ಣಂದೈತಿ.
ಹೌದಿಲ್ಲ?
ಹೌದ್.
ಹ್ಯಾಂಗಾಗ್ಯದ ನಮ್ಮ ನಮ್ಮಲ್ಲಿ ವೈಮನಸ್ಸುಗಳು ಬೆಳೆದವಪ್ಪ ಅಂದ್ರ, ಅನ್ನ ಕಳವೆ ನಾರಾಯಣಗೌಡ ತಂಗಿ ಸೂರಾಮದೇವಿ ಇದ್ಲು.
ಹೆಂಗವ? ಇದ್ಲು.
ತಂಗಿ ಹೊಟ್ಟಲ ಹೆಣ್ಣು ಹುಟ್ಟ್ರೆ ನನ್ನ ಗಂಡಿಗೆ ಮೂಲ ಆಗ್ತದ, ಗಂಡು ಹುಟ್ಟ್ರೆ ಹೆಣ್ಣಿಗೆ ಮೂಲ ಆಗ್ತದ ತಿಳ್ಕೊಂಡು ಅನ್ನ ಬಂಕಿ ಬುತ್ತಿ ಒಳಗೆ ವಿಷ ಬೆರೆಸಿ ಕಳಿಸಿದ ಅನ್ನ.
ಹಾ, ಅಣ್ಣ. ಹೌದು.
ಹೌದಿಲ್ಲ? ಇಂತಿಂತ ನೀಚ ಕೆಲಸವನ್ನ ಅನ್ನ ಮಾಡಿದಾನ.
ಹಾ,
ಅದಕ್ಕೆ ಆದ್ರೂ ಕೂಡ ತಂಗಿ ಸೂರಮದೇವಿ ನಮಗ ಅನ್ನನೇ ಬೇಕಂದಳ.
ಹೌದ್.
ಹಂಗ ಇವತ್ತು ನನಗ ನಮ್ಮ ಅನ್ನನೇ ಬೇಕು ಅನ್ನುವಂತ ಮಾತನ್ನ ಹೇಳಿ, ಹೌದಿಲ್ಲ?
ಹೇಳಿ ಹೇಳಿ. ಹೌದ್.
ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ರಿಪ್ಪ.
ಅದಕ್ಕ ನಾಲ್ಕೇ ನುಡಿ ಚಾಲ್ ಹಾಡಿ ಆಚೆ ಕಡೆ ಸರ್ಜೋಡಿ ಕಲಾವಂತರಿ ಪಾಳೆ ಕೊಟ್ಟು ಬಿಡುನು.
ಹಾಡಿ. ಹೌದ್.
ಹಾಲು ಮತ್ತ ಬಳ್ಳಿ ಹೆಂಗ ಹುಟ್ಕೋತತ್ತೆ ಹೇಳ್ಕೊತ ಬರ್ರಿ ಅಂದಾರ.
ಹೇಳಂದಾರಿಪ್ಪ.
ಅದಕ್ಕ ಮುದ್ದಾಯಿ ಮುದುಗೊಂಡದಿಂದ ಹಾಲು ಮತ್ತ ಹುಟ್ಟುಕೊಂಡದ.
ಹೌದ್.
ಮುದ್ದಾಯಿ ಮುದುಗೊಂಡಗ ಆದಿಗೊಂಡ ಮಗ, ಆದಿಗೊಂಡಗ 6 ಮಂದಿ ಮಕ್ಕಳ.
ಹೌದು.
6 ಮಂದಿ ಮಕ್ಕಳೊಳಗ ಸಣ್ಣವ ಪದಮಗೊಂಡ.
ಹೌದ್ ಹೌದವ.
ಹೌದಿಲ್ಲ? ಸಣ್ಣ ಪದಮಗೊಂಡಿಗೆ ಇಲ್ಲಿ ತಂದು ನಿಲ್ಲಿಸುನು. ಯಾಕಂದ್ರೆ ಒಂದನೇ ಸಂಧಿ ಕತ್ತಿ ಬಾಳಾಗುತ್ತದ.
ಹೌದ್ ಹೌದ್, ಕತಿ ಬಾಳ.
ಸಿದ್ರ ವಿಷಯ ಛಿದ್ರ ಛಿದ್ರ ಮಾಡಿ ಹೇಳ್ರ ನನ್ನಪ್ಪ ಗದ್ದಿಗೆ ಮೇಲೆ ಕುಂತ ಮಾಳಿಂಗ್ರ ಎದ್ದು ಕುಣದಂಗಾಗಿರ್ಬೇಕಿಲ್ಲಿ.
ಹೌದು, ಎದ್ದು ಕುಡ್ದಂಗ ಆಗಿರ್ಬೇಕು.
ಈಗ 84, ಯಾಕಂದ್ರೆ ಪದ್ಮಗೊಂಡಗ 84 ಮಂದಿ.
ಹೌದ್.
84 ಮಂದಿಯಿಂದ ಮುಂದೆ ಆಚೆ ಕಡೆ ಅನ್ನ ಮಾತಾಡ್ತಾನ. ಅನ್ನ ಮತ್ತ ಮುಂದೆ ಎಲ್ಲಿ ಬಿಡ್ತಾನ ನಾ ಮಾತಾಡೋನು.
ಅಲ್ಲಿ ತಂಗಿ ಮಾತಾಡುದು.
ಒಟ್ಟು ಹೊತ್ತೇರಗೊಡದ ಮಾಳಿಂಗರಾಯ ಮತ್ತು ಗುರು ಶಿಷ್ಯರನ್ನ ಭೆಟ್ಟಿ ಮಾಡಿಸಿ, ಡೋನಿ ಹೆಗ್ಗೆರಿ ಕೆರೆಯೊಳಗ ಬೆಟ್ಟಿ ಮಾಡಿಸಿ, ಶಿರಡೋವನ್ನು ಮಾಡದ ಗುರು ಲಿಂಗ ಬಿರಂದೇರ ಸೇವಾ ಮಾಳಿಂಗರಾಯನ ಕಡೆಯಿಂದ ಮಾಡಿಸಿ, ಹೊತ್ತೇರಗೊಡದ ಮಾಳಿಂಗರಾಯ ಮುಂಡಾಸಾರಿ ಶಿಖರಕ್ಕೆ ಸುತ್ತ ಅನ್ನುವಂತ ಮಾತನ್ನ ಹೇಳಿ.
ಬೆಟ್ಟ ಮಾಡಿಸಿ ಮಂಗಳಾರತಿ ಮಾಡುದು.
ಹೌದಿಲ್ಲ? ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ. ನಾಲ್ಕೈ ನುಡಿ ಚಾಲ ಹಾಡಿ ಆಚೆ ಕಡೆ ಅನ್ನಗಳೇ ಪಾಳೆ.